ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು Raghavendra ಯ ನಮಃ. ರಾಯರನ್ನು ಪೂಜಿಸುವಾಗ ನಿಮಗೂ ಈ ರೀತಿ ಆಗಿದೆಯಾ? ಮೈಂಡ್ ಮತ್ತು ಮನಸ್ಸಲ್ಲಿ ನಾವು ಬೇಡ ಅಂದ್ಕೊಂಡ್ರು negative thoughts ಬರ್ತಾ ಇದೆಯಾ? ನಾನು ಕೂಡ ಇದೇ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೆ. ಇದಕ್ಕೆ ಪರಿಹಾರ ಏನು ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾವು rayaru pooja ಮಾಡಬೇಕಾದ್ರೆ ಏನು ಅಂತ ಗೊತ್ತಿಲ್ಲ, ಬೇಡ ಬೇಡ ಅಂದರೂ ಹಲ್ವಾರು negative thoughts ಮೈಂಡಲ್ಲಿ ಬರ್ತಾ ಇರುತ್ತೆ. ನಾವು ಆದಷ್ಟು ಕಂಟ್ರೋಲ್ ಮಾಡ್ತಾಯಿದ್ರು ಕೂಡ ಅದು ಸಾಧ್ಯನೇ ಆಗ್ತಾ ಇರಲ್ಲ. ಇದು ಯಾತಕ್ಕೆ ಈ ಥರ ಆಗ್ತಾ ಇದೆ ಅನ್ನೋದು ನಮಗೂ ಗೊತ್ತಾಗ್ತಾ ಇರಲ್ಲ. ಅದಕ್ಕೋಸ್ಕರ ನೀವು ಈ ಥರ ಯೋಚನೆಗಳು ನಿಮ್ಮ ಮೈಂಡಲ್ಲಾಗಿರ್ಬೋದು ಅಥವಾ ನಿಮ್ಮ ಮನಸ್ಸಲ್ಲಾಗಿರ್ಬೋದು ಬರ್ತಾ ಇದೆ ಅಂತಂದರೆ ಜಾಸ್ತಿ ತಲೆನ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಅದು ನಮಗೆ ಮಾತ್ರ ಬರ್ತಾ ಇದೆ ಅಂತಲೂ ತಿಳ್ಕೊಳಕ್ಕೆ ಹೋಗ್ಬಿಡಿ. ನಮ್ಮ ಥರನೇ ಸಾವಿರಾರು ಜನಕ್ಕೆ ಪ್ರಾಬ್ಲಮ್ಸ್ ಇದೆ ಆಲ್ರೆಡಿ. ಅದರಿಂದಾಗಿ ಈ ಥರ ಯೋಚನೆಗಳು ಬರ್ತಾ ಇದೆ ಅಂದರೆ ಅದರಿಂದ ಈಚೆ ಬರೋದಕ್ಕೆ ನೋಡಬೇಕೇ ಹೊರತು ಈ ಥರ ಬರ್ತಾ ಇದೆಯಲ್ಲ, ನಾವು ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ, ಸರಿ ಇದೆಯಾ, ಇಲ್ಲ ನಾವು ಮಾಡ್ತಾ ಇರೋ ಪೂಜೆ ಸರಿ ಇಲ್ವಾ, ನಮ್ಮಿಂದ ಏನಾದ್ರು ತಪ್ಪಾಗಿದೆಯಾ ಅಂತ ಯೋಚನೆ ಮಾಡಿಕೊಂಡು ಆ ಯೋಚನೆಯಲ್ಲೇ ಮುಳುಗೋಗಿದ್ರೆ ಅದರಿಂದ ಆಚೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಫಸ್ಟು ಈ ಥರ ಯೋಚನೆಗಳು ನಿಮ್ಮ ತಲೆಯಲ್ಲಿ ಬಂದಾಗ ನೀವು 10 ನಿಮಿಷಗಳ ಕಾಲ ಜೋರಾಗಿ ಉಸಿರಾಡಬೇಕು. ರಾಯರ ಬಳಿ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಒತ್ತಡವನ್ನು ಹೊರ ಹಾಕಿ. ನಿಮ್ಮ ದುಃಖ ಏನಿರುತ್ತೆ, ಕಷ್ಟ ಏನಿರುತ್ತೆ ಅದನ್ನ rayaru ಬಳಿ ಹೇಳ್ಕೊಳ್ಳಿ. ನೀವು ಫಸ್ಟು ಯೋಚನೆಗಳು ಬರ್ತಾ ಇದೆ ಅಂತ ಅಂದರೆ ನೆಕ್ಸ್ಟು ನಿಮ್ಮ ಯೋಚನೆಗಳನ್ನು ನೀವೇ ಪ್ರಶ್ನೆ ಮಾಡ್ಕೋಬೇಕು. ಅದು ಯಾವ ರೀತಿ ಅಂದರೆ ರಾಯರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ನಿಮ್ಮ ಮನಸ್ಸಿಗೆ ಬರುವಂಥ ಯೋಚನೆಗಳು ಏನೇ ಆಗಿರ್ಬೋದು, ಯಾವುದೇ negative thoughts ಆಗಿರ್ಬೋದು, ಅದನ್ನು ನೀವು ಮೊದಲು ಕ್ವಶನ್ ಮಾಡ್ಕೊಳ್ಳಿ. ನಾನು ಯೋಚನೆ ಮಾಡ್ತಾ ಇರೋದು ಕರೆಕ್ಟಾಗಿದೆಯಾ, ನಾನು ಯೋಚನೆ ಮಾಡ್ತಾ ಇರೋಂಥ thoughts ಯೂಸ್ಫುಲ್ ಇದೆಯಾ ನನಗೆ, ಸುಮ್ಮನೆ ಅನಾವಶ್ಯಕವಾಗಿ ಬೇಡದೇ ಇರೋಂಥ ಯೋಚನೆಗಳನ್ನ ನನ್ನ ಮೈಂಡ್ಗೆ ತಂದ್ಕೊಂಡು ಸ್ಟ್ರೆಸ್ನ ಮಾಡ್ಕೋತಾ ಇದ್ದೀನಿ ನಾನು, ಅಷ್ಟೇ ಬಿಟ್ಟರೆ ಏನೂ ಸಾಧ್ಯ ಆಗ್ತಾಯಿಲ್ಲ. ಈ thoughts ನನಗೆ ಯಾವುದೇ ಕಾರಣಕ್ಕೂ ಇನ್ನು ಮುಂದಕ್ಕೆ ನನ್ನ ಮೈಂಡಲ್ಲಿ ಬರಬಾರ್ದು, ನನಗೆ ನೆನಪು ಕೂಡ ಆಗಬಾರ್ದು, ಈ ಥರ thoughts ನ ನಾನು ಯೋಚನೆ ಮಾಡ್ತಿದ್ದೆ ಅಂತ ಅಂದ್ಬಿಟ್ಟು ನೀವು ಕ್ವಶನ್ನ ಮಾಡ್ಕೊಳ್ಳಿ, ನಿಮಗೆ ನೀವೇ ಕ್ವಶನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನೀವು ನಿಮ್ಮ negative thoughts ನ ಒಪ್ಕೋಬೇಡಿ, ಯಾವುದೇ ಕಾರಣಕ್ಕೂ ಒಪ್ಕೋಬೇಡಿ. ಯಾವುದೇ ರೀತಿ negative thoughts ಬರ್ತಾ ಇದೆ ಅಂದರೆ ಅದನ್ನ ಫೇಸ್ ಮಾಡೋಕ್ಕೆ ನೋಡಿ ಆದಷ್ಟು. ನನ್ನ ಕೈಲಿ ಹಾಗೆ ಆಗುತ್ತೆ, ಏನಿದು ಈ ಥರ negative thoughts ಬರಲ್ಲ ಇನ್ನು ಮುಂದಕ್ಕೆ, ನಾನು ಯೋಚನೆನೇ ಮಾಡಲ್ಲ, negative thoughts ಅಂದ್ರೇ ನನಗೆ ಗೊತ್ತಿಲ್ಲ, ನನ್ನ ಮೈಂಡ್ಗೂ ಗೊತ್ತಿಲ್ಲ, ನಾನು ಇನ್ನು ಮುಂದಕ್ಕೆ ಚೇಂಜ್ ಮಾಡ್ಕೋತೀನಿ ನನ್ನ ಮೈಂಡ್ ಸೆಟ್ನ ಅಂತ ಹೇಳ್ಬಿಟ್ಟು ನಾನು ಈ ಪ್ರಾಬ್ಲಮ್ನ ಫೇಸ್ ಮಾಡೇ ಮಾಡ್ತೀನಿ ತಂದೆ ಅಂತ ಅಂದ್ಬಿಟ್ಟು ರಾಯರಲ್ಲೇ ನೀವು ಬೇಡ್ಕೊಂಡು ರಾಯರನ್ನ ನೆನಪು ಮಾಡ್ಕೊಳ್ಳಿ. rayaru pooja ಮಾಡಬೇಕಾದ್ರೆ ನಿಮಗೆ thoughts ಬರ್ತಾ ಇದೆ ಅಂದರೆ ಬಿಡೋಕೆ ಹೋಗ್ಬಿಡಿ, ರಾಯರನ್ನ ನೆನೀತಾನೆ ಇರಿ, ರಾಯರನ್ನ ಪೂಜೆ ಮಾಡ್ತಾನೆ ಇರಿ. ಯಾರು ಗೊತ್ತು, ರಾಯರೂ ಕೂಡ ನಿಮ್ಮನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ನನ್ನ ಮೇಲೆ ಎಷ್ಟು ಭಕ್ತಿ ಇದೆ, ನನ್ನ ಪೂಜೆ ಮೇಲೆ ಎಷ್ಟು ಆಸಕ್ತಿ ಇದೆ ಅಂತ ಅವರು ಈ ಥರ ಅವರು ಪರೀಕ್ಷೆನ ಇಟ್ಟರು ಇಡ್ಬೋದಲ್ವ. ಆದ್ರಿಂದಾಗಿ ನೀವು ಫೇಸ್ ಮಾಡಿ, ಹಾಗೇ ಆಗುತ್ತೆ, ಆಗದೇ ಇರೋವಂಥ ಕೆಲಸ ಯಾವುದೂ ಇಲ್ಲ ಅಲ್ವಾ. ನಿಮ್ಮ ಮನಸ್ಸಲ್ಲಿ ಪ್ರತಿ ಸಾರಿ ಪಾಸಿಟಿವ್ thoughts ನ ಅಥವಾ ಪಾಸಿಟಿವ್ ಸಿಚುವೇಶನ್ನ ಥಿಂಕ್ ಮಾಡಿ. ಇವಾಗ ನೆಗೆಟಿವಿಟಿ ಬರ್ತಾ ಇದೆ ಅಂತ ಅಂದರೆ ನಿಮಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಬೇರೆ ರೀತಿ ಪಾಸಿಟಿವ್ ಬೇಡ, ನಿಮ್ಮ ಲೈಫಲ್ಲಿ ಆಗಿರುವಂಥ ಒಳ್ಳೊಳ್ಳೆ ವಿಷಯಗಳ ಬಗ್ಗೆ, ಒಳ್ಳೊಳ್ಳೆ ಸಿಚುವೇಶನ್ಗಳ ಬಗ್ಗೆ ನೆನೆಸ್ಕೊಳ್ಳಿ. ಆವಾಗ ನಿಮ್ಮ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ, ಆವಾಗ ನೆಗೆಟಿವಿಟಿ ಅನ್ನೋದು ತಾನಾಗೇ ದೂರ ಆಗುತ್ತೆ. ಇನ್ನು ನಿಮ್ಮ ಡೈಲಿ ರುಟೀನ್ನ ಆದಷ್ಟು ಚೇಂಜ್ ಮಾಡ್ಕೋಬೇಕು.
ನಿಮ್ಮ ಮನಸ್ಸಿಗೆ ಹಗುರ ಆಗಿರೋ ಅಂಥದ್ದನ್ನೇ ಮಾಡಿ. ಆದಷ್ಟು ಸ್ಟ್ರೆಸ್ ಮಾಡಿಕೊಂಡ್ರು ಕೂಡ ಈ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದಾಗಿ ಮತ್ತು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ, ನಿಮ್ಮ ಯೋಗ್ಯತೆ ಏನಿದೆ, ಮತ್ತು ನಿಮ್ಮ ಸಾಮರ್ಥ್ಯ ಏನಿದೆ ಅದ್ರ ಬಗ್ಗೆ ಮೊದಲು ಥಿಂಕ್ ಮಾಡಿ. ಅದನ್ನು ಬಿಟ್ಬಿಟ್ಟು ನೆಗೆಟಿವಿಟಿ ಬರ್ತಾ ಇದೆ, ಏನು ತೊಂದರೆ ಆಗಿರ್ಬೋದಪ್ಪ ಅಂತ ಕೇಳಿ ನೀವು ರಾಯರಲ್ಲಿ ಕೇಳಬೇಡಿ ಅಂತ ನಾನು ಹೇಳ್ತಿಲ್ಲ. ಅದರಲ್ಲಿ ಮುಳುಗೋಗ್ಬಿಟ್ಟು rayaru ಪೂಜೆನ ಅರ್ಧಕ್ಕೆ ನಿಲ್ಲಿಸೋದಾಗಿರ್ಬೋದು, ಪೂಜೆ ಆಸಕ್ತಿ ಇಲ್ಲದೆ ಇರೋ ರೀತಿ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ನೀವು ಏಂತಕ್ಕೆ ಪೂಜೆನ ಮಾಡ್ತಾ ಇದ್ದೀರಾ, ರಾಯರನ್ನ ಪೂಜೆನ ಯಾವುದಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರಬೇಕು. ನಾನು ಈ ಕೆಲಸ ಆಗೋದಕ್ಕೋಸ್ಕರ, ನನ್ನ ಗುರಿ ನಾನು ತಲುಪೋದಕ್ಕೋಸ್ಕರ, ನನ್ನ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ರಾಯರಲ್ಲಿ ನಾನು ಪೂಜೆನ ಮಾಡ್ತಾ ಇರೋವಂಥದ್ದು. ನಾನು rayaru ಪೂಜೆ ಬಿಟ್ಟು ಇನ್ಯಾವುದೇ ಡಿಸ್ಟರ್ಬೆನ್ಸ್ ಆದರೂ ನಾನು ಅದು ಯಾವುದಕ್ಕೂ ಜಗ್ಬಾರ್ದು, ಕೂಗಬಾರ್ದು. ನಾನು ನನ್ನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡು ಆದಷ್ಟು rayaru ಧ್ಯಾನದಲ್ಲೇ ಪೂಜೆಯಲ್ಲೇ ಮುಳುಗಿರಬೇಕು. ನನ್ನ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಅನ್ನೋದ್ರ ಬಗ್ಗೆ ನಿಮಗೆ ಯಾವಾಗ್ಲೂ ನಿಮ್ಮ ಮನಸ್ಸಿಗೆ ಆಗಲಿ ನಿಮ್ಮ ಮೈಂಡ್ಗೆ ಆಗಲಿ ಬರ್ತಾ ಇರಬೇಕು. ಆ ರೀತಿ ಯೋಚನೆಗಳೇ ಬರ್ತಾ ಇರಬೇಕು ಹೊರತು ಈ ಥರ ಎಲ್ಲ ನೆಗೆಟಿವಿಟಿಗೆ ನೀವು ಆದಷ್ಟು ಯೋಚನೆನ ಮಾಡೋದಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಇನ್ನು rayaru ಮುಂದೆ ನೀವು ಕೂತ್ಕೊಳ್ಳಿ. ಮೊದಲಿಗೆ ಕೂತ್ಕೊಂಡಾದ್ಮೇಲೆ negative thoughts ಏನೇನು ಬರುತ್ತೆ, ಅದೆಂಥ negative thoughts ಆದರೂ ಅದನ್ನು ಒಂದು ಪೇಪರ್ ತಗೊಂಡು ಬರೀರಿ. ನಿಮ್ಗೆ ಯಾವ್ಯಾವ ರೀತಿ thoughts ಬರುತ್ತೆ, ನಿಮ್ಗೆ ಯಾವ್ಯಾವೆಲ್ಲ ಹಿಂಸೆ ಆಗ್ತಾಯಿದೆ ಮಾನಸಿಕವಾಗಿ ಅನ್ನೋದ್ರ ಬಗ್ಗೆ ಎಲ್ಲ ಬರೆದ್ಬಿಟ್ಟು rayaru ಮುಂದೆನೇ ಹೇಳಿ, ಈ ಥರ ಎಲ್ಲ ಆಗ್ತಾಯಿದೆ ತಂದೆ, ನಾನು ಇದನ್ನು ಬಿಸಾಡ್ತೀನಿ ಅಂದರೆ ಒಂದು ಪೇಪರಲ್ಲಿ ಬರ್ದು ನೀವು ಈಚೆ ಬಿಸಾಡಿ, ಇದನ್ನು ಬಿಸಾಡ್ತಾ ಇದ್ದೀನಿ ತಂದೆ, ಈ ಪೇಪರಲ್ಲಿ ಯಾವ ರೀತಿ ನಾನು ಬರ್ದು ಬಿಸಾಡ್ತಾ ಇದ್ದೀನಿ ಅದೇ ರೀತಿ negative thoughts ಅನ್ನೋದು ನನ್ನಿಂದ, ನನ್ನ ಮನಸ್ಸಿಂದ, ನನ್ನ ಮೈಂಡಿಂದ ದೂರ ಆಗಬೇಕು, ಕಿತ್ತು ಹಾಕಪ್ಪ, ನನ್ನ ಮನಸ್ಸಿಂದ ನೀವೇ ಕಿತ್ತಾಕಬೇಕು. ನಾನು ಹೇಗೆ ಈ ಪೇಪರ್ ಮೂಲಕ ನಾನು ಬಿಸಾಕ್ತಾ ಇದ್ದೀನಿ ಅದೇ ರೀತಿ ನನ್ನ ಮನಸ್ಸಿಂದನೂ ನೀವು ತೆಗೆದು ಬಿಸಾಕು ತಂದೆ ಅಂತ ನೀವು ರಾಯರ ಹತ್ರ ಕೇಳ್ಕೊಳ್ಳಿ. ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ, ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಕೇವಲ ನಂಬಿಕೆ ಇರಬೇಕು ಅಷ್ಟೇ ಬಿಟ್ಟರೆ, ಮತ್ತು ನಿಮ್ಮ ಮೇಲೆ ನಿಮಗಿರುವ ನಂಬಿಕೆ, ನೀವು ನಂಬಿರುವ ಆ ಒಂದು ಶಕ್ತಿಯ ಮೇಲಿನ ನಂಬಿಕೆ ಅಚಲವಾಗಿರಬೇಕು. ಇದನ್ನು ತಲೆಯಲ್ಲಿ ಇಟ್ಕೊಂಬಿಡಿ. ಆದರೂ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ನಾನು ರಾಯರ ಹತ್ರ ಬೇಡ್ತಾ ಇದ್ದೀನಿ, ಏನಕ್ಕೆ ಆಗ್ತಾ ಇಲ್ಲ ಅಂತ ಅನಿಸಿದ್ರೆ ನಿಮ್ಗೆ ಇನ್ನೂ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕೇ ಇಲ್ಲ ಅನ್ನೋದಾದರೆ ಇನ್ನೊಂದು ಸೊಲ್ಯೂಷನ್ ಹೇಳ್ತೀನಿ. ನಿಮ್ಮ ಮಣಿ ಕಟ್ಟಿರುತ್ತಲ್ಲ ಕೈ ಹತ್ರ, ಅದ್ರ ಸುತ್ತ ಒಂದು ರಬ್ಬರ್ ಬ್ಯಾಂಡ್ನ ಹಾಕೊಳ್ಳಿ. ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ನಿಮ್ಮ ಮನಸ್ಸಲ್ಲಿ ಯಾವಾಗಾದರೂ ನೆಗೆಟಿವಿಟಿ ಬರ್ತಾ ಇರುತ್ತೆ, ಕೆಟ್ಟ ಆಲೋಚನೆಗಳು ನಿಮಗೆ ಕಾಡ್ತಾ ಇರುತ್ತೆ ಅಂತ ಟೈಮಲ್ಲಿ ಪ್ರತಿ ಸಾರಿ ಯಾವಾಗ ಬರುತ್ತೋ ಆವಾಗ ನಿಮ್ಮ ಚರ್ಮಕ್ಕೆ ಆಪೋಸಿಟ್ಟಾಗಿ ರಬ್ಬರ್ ಬ್ಯಾಂಡ್ನ ಎಳೆದ್ಬಿಟ್ಟು ಹೊಡಿಬೇಕು ನೀವು. ಇದರಿಂದ negative ಯೋಚನೆಗಳು ಬೇಗ ಈಚೆ ಬರುತ್ತೆ. ನಿಮ್ಮ ಮನಸ್ಸಿಂದ ಆಗಿರ್ಬೋದು, ನಿಮ್ಮ ಮೈಂಡ್ಸೆಟ್ಟಿಂದ ಆಗಿರ್ಬೋದು, ಬೇಗನೆ ಈಚೆ ಬಂದುಬಿಟ್ಟು ಅದು ಮರ್ತೋಗುತ್ತೆ ಮೈಂಡು. ಆದಷ್ಟು ಆ ಥರ ಮಾಡೋದ್ರಿಂದ ಈ ನೆಗೆಟಿವಿಟಿಯಿಂದ ನಾನು ಆಚೆ ಬರಬೇಕಪ್ಪ ಅಂತ ನೀವೇ ಮನ್ಸು ಮಾಡಬೇಕು. ನೀವು ಮನ್ಸು ಮಾಡೋದ್ರಿಂದನೇ ಇದಕ್ಕೊಂದು ದಾರಿ ಸಿಗುವಂಥದ್ದು. ನಮ್ಮ ಹತ್ರ ಏನೂ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡೋ ಬದಲು ನಮ್ಮ ಹತ್ರ ಏನೆಲ್ಲ ಇದೆ ಅಂತ ಅನ್ನೋದ್ರ ಬಗ್ಗೆ ಯೋಚನೆನ ಮಾಡಿ. ಇವಾಗ ಸುಮಾರು ಜನ ಹೇಳ್ತಾರೆ, ರಾಯರನ್ನ ಇಷ್ಟು ವರ್ಷದಿಂದ ನಾನು ಪೂಜೆನೇ ಮಾಡ್ತಾಯಿದ್ದೀನಿ, ಆದರೂ ನನಗೆ ನಾನು ಇದು ಅಂದ್ಕೊಂಡಿದ್ದೆ ನೆರವೇರಿಲ್ಲ ನೆರವೇರಿಲ್ಲ ಅಂತಲೇ ಹೇಳ್ತಾ ಇರ್ತಾರೆ. ನೀವು ನೆರವೇರಿಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೀರಾ ಬಿಟ್ಟು rayaru ಅದು ಬಿಟ್ಟು ನಿಮ್ಗೆ ಏನೆಲ್ಲ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಪರಿಜ್ಞಾನನೇ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಇನ್ನು ನಿಮ್ಮ ಮನೇಲಿ ಪಾಸಿಟಿವ್ ಕೋಟ್ಗಳಿರುವಂಥ ಫೋಟೋಗಳನ್ನ ಹಾಕೊಳ್ಳಿ. ಆದಷ್ಟು ನಿಮಗೆ ಕಣ್ಣು ಕಾಣಿಸ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆಗಿರ್ಬೋದು, ನೀವು ಮನೆಗೆ ಬಂದಿದ ತಕ್ಷಣ ಆಗಿರ್ಬೋದು, ಪಾಸಿಟಿವ್ ಆಗಿರೋವಂಥ ಲೇಖನಗಳು, ಕೋಟ್ಸ್ ಇರ್ತಾವಲ್ಲ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ನಿಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಆ ಥರದ್ದು ನಿಮ್ಗೆ ಇನ್ಸ್ಪೈರ್ ಆಗಬೇಕು. ಅದು ನೋಡಿದ ತಕ್ಷಣ ಇನ್ಸ್ಪೈರ್ ಆಗಿಬಿಡ್ಬೇಕು. ನಿಮ್ಗೆ ಎಷ್ಟೇ ಮನಸ್ಸು ಹಾಳಾಗಿದ್ರು ಕೂಡ, ಪ್ರೆಷರ್ ಆಗಿದ್ರು ಕೂಡ, ನೋಡಿದ ತಕ್ಷಣ ನಿಮಗೆ ಮೂಡೇ ಚೇಂಜ್ ಆಗಿಬಿಟ್ಟು ಫುಲ್ಲು ನೀವು ಮೋಟಿವೇಟ್ ಆಗಿಬಿಡ್ಬೇಕು. ನಿಮಗೆ ನೀವು ಆ ಥರದ್ದು ಫೋಟೋಗಳನ್ನ ನೀವು ಹಾಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಇದಷ್ಟೇ ಅಲ್ಲದೇ ನಿಮ್ಮ negative thoughts ಬರುತ್ತಲ್ಲ, ಅವಾಗೆಲ್ಲ ನೀವು ಆಪೋಸಿಟಾಗಿ ನೀವು ಯೋಚನೆನ ಮಾಡಬೇಕು. negative thoughts ಬರ್ತಿದೆ ಅಂತಂದರೆ ಅದಕ್ಕೆ ಆಪೋಸಿಟ್ ಆಗಿರುವಾಗೆ, negative thoughts ಬರ್ತಿದೆಯಾ, ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ಅಂತಲೇ ನೀವು ಮಾಡಬೇಕು. ಮತ್ತು negative thoughts ಅನ್ನೋದು ಬರೀ ನಿಮ್ಗೆ ಮಾತ್ರನೇ ಬರ್ತಾಯಿದೆ, ನಾನು ಒಬ್ಬನಿಗೆ ಈ ಥರ ಆಗ್ತಿದೆ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಸುತ್ತಮುತ್ತ ಜನ ಇರ್ತಾರಲ್ಲ, ಅವ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡಬೇಕು. ಅವರು ಆದಷ್ಟು ನೆಗೆಟಿವಿಟಿಯಾಗಿ ಮಾತಾಡ್ತಾ ಇರೋದು ನಿಮ್ಮ ಮುಂದೆ, ಅಥವಾ ನೀವು ನೆಗೆಟಿವ್ ಮಾಧ್ಯಮಗಳನ್ನ ನೋಡ್ತಾ ಇರೋದು, ಅದರಿಂದನೂ ಕೂಡ ನಿಮ್ಮ ಮನಸ್ಸಿಗೆ ಅದು ಪ್ರಭಾವ ಬೀರುತ್ತೆ. ಅದರಿಂದನೂ ಕೂಡ ನಿಮಗೆ ನಿಮ್ಮ ಮನಸ್ಸಿಗೆ negative thoughts ಬರೋವಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ನಿಮ್ಮ negative thoughts rayaru ಮುಂದೆ ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ ಇವಾಗ. ಮೊದಲಿಗೆ ನೀವು negative thoughts ಬರ್ತಾ ಇದೆ ಅಂದರೆ, ರಾಯರೇ ನೆಗೆಟಿವಿಟಿನ ದೂರ ಮಾಡಿ ತಂದೆ ಅಂತ ಹೇಳ್ಬಿಟ್ಟು ನೀವು ಕೃತಜ್ಞತೆನ ರಾಯರಿಗೆ ತಿಳಿಸ್ಬೇಕು. ನಿಮ್ಮ ಕೆಲಸ ಆಗುತ್ತಾ ಬಿಡುತ್ತೋ ಸೆಕೆಂಡ್ರಿ, ನೀವು ಪೂಜೆ ಕಂಪ್ಲೀಟ್ ಆದಮೇಲೆ ರಾಯರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ನಮ್ಮ ಜೀವನದಲ್ಲಿ ನಾವು ಏನೇ ಹೊಂದಿದ್ರೂ ಕೂಡ ಅದೆಲ್ಲ ನಿಮ್ಮಿಂದನೇ ತಂದೆ ಅಂದ್ಬಿಟ್ಟು ರಾಯರಿಗೆ thank ಯೂನ ಹೇಳೋದನ್ನ ರೂಢಿನ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನಸ್ಸಲ್ಲಿ ಬರುವಂಥ ಆಲೋಚನೆಗಳು ಸತ್ಯನಾ, ಇದು ಟ್ರೂನಾ ಇಲ್ವಾ ಅನ್ನೋದನ್ನ ನೀವು ಯೋಚನೆ ಮಾಡ್ಕೋಬೇಕು, ತಿಳಿಬೇಕು. ಫಾರ್ ಎಕ್ಸಾಂಪಲ್, ನಾವಿವಾಗ ಯೋಚನೆ ಮಾಡ್ತೀವಿ, ಓ ನಾನಿವಾಗ ಆರಬಲ್ಲೆ ಅಂತ ಯೋಚನೆ ಮಾಡ್ತೀವಿ. ಅಂದರೆ ಆರಬಲ್ಲೆ ಅಂದರೆ ನಾವಿವಾಗ ಆರ್ಬಿಡೋಕ್ಕಾಗುತ್ತಾ? ಅದು ಸತ್ಯನಾ, ಅದು ಸುಳ್ಳು ತಾನೇ, ಅದು ನಮ್ಮ ಕೈಲಿ ಆರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ಥರ ನೀವು ಯೋಚನೆ ಮಾಡ್ತಿರೋಂಥ thoughts ಸರಿ ಇದೆಯಾ ತಪ್ಪಿದೆಯಾ ಅಂತ ನೀವು ಮೊದಲಿಗೆ ತಿಳ್ಕೋಬೇಕು. ಮತ್ತು ನಿಮಗೆ ಸಂತೋಷ ಕೊಡೋವಂಥ, ತೃಪ್ತಿ ಕೊಡೋವಂಥ ಆ ಆ್ಯಕ್ಟಿವಿಟೀಸ್ನ ನೆನ್ಪು ಮಾಡ್ಕೊಳ್ಳಿ. ಇದನ್ನೆಲ್ಲ rayaru ಬಳಿ ಹೇಳ್ಕೊಂಡು, ರಾಯರನ್ನ ಕೇಳಿಕೊಂಡು, ನಾನು ಹೇಳಿರೋವಂಥ ಇಷ್ಟೂ ಕ್ರಮನೂ ನೀವು ಫಾಲೋ ಮಾಡ್ಕೊಂಡು ಬನ್ನಿ. ನಿಮ್ಮ ನೆಗೆಟಿವಿಟಿ thoughts ಆದಷ್ಟು ದೂರ ಆಗೇ ಆಗುತ್ತೆ, ಆಗದೆ ಅಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಪ್ರಾಬ್ಲಮ್ ಅಂದರೂ ಅಷ್ಟೇ ಅಲ್ವಾ, ಅದಕ್ಕೊಂದು ಸೊಲ್ಯೂಷನ್ ಅಂತಲೂ ಇರುತ್ತೆ. ಆದರೆ ಅದು ಯಾವ ರೀತಿ ಸೊಲ್ಯೂಷನ್ ನಾವು ಕಂಡ್ಕೋಬೇಕು ಅನ್ನೋದನ್ನ ನಾವು ಹುಡ್ಕೋಬೇಕು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. rayaru ಪೂಜೆ ಮಾಡಬೇಕಾದ್ರೆ ಈ ಥರ ಬರ್ತಾಯಿದೆ ಬರ್ತಾಯಿದೆ ಅಂತ ಅಂದು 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 ಅದು ನಮ್ಮ ಮೈಂಡ್ಗೆ ಕುತ್ಕೊಂಡ್ಬಿಟ್ಟಿರುತ್ತೆ. rayaru ಪೂಜೆ ಮಾಡಬೇಕಾದ್ರೆ negative thoughts ನೆನಪಾಗ್ಬಿಡುತ್ತೆ ನಮ್ಗೆ, ಆ ಥರ ಆಗ್ಬಿಡುತ್ತೆ. ಆ ಥರ ಪ್ರಾಬ್ಲಮ್ ನನಗೂ ಸುಮಾರು ದಿವಸದಿಂದ ಇತ್ತು ಕಣ್ರಿ. ನಾನು ಅದೇ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದೆ. ನಿಮಗೆ ನೀವು ನಂಬ್ತಿರೋ ಬಿಡ್ತಿರೋ, rayaru ಫೋಟೋನೇ ನನಗೆ ನೋಡೋಕ್ಕಾಗ್ತಿರಲಿಲ್ಲ ಪೂಜೆ ಮಾಡಬೇಕಾದ್ರೆ. ಏನಕ್ಕೆ ಈ ಥರ ಆಗ್ತಾಯಿದೆ ಅಂತ ನಾನು ಸಖತ್ತು ಮಾನಸಿಕವಾಗಿ ಅಷ್ಟು ಸ್ಟ್ರೆಸ್ ಆಗಿಬಿಡುತ್ತೆ ಆ ಥರ negative ಥಾಟ್ಸಿಂದ. ಅದರಿಂದಾಗಿ ನೀವು ಆ negative thoughts ಬರ್ತಾ ಇರಲಿ ನಿಮ್ಮ ಮೈಂಡಲ್ಲಿ, ಯಾದರೂ ನಿಮ್ಮ ಮನಸ್ಸಲ್ಲಿ ಅನಿಸ್ತಾ ಇರುತ್ತೆ rayaru ಪೂಜೆ ಮಾಡಬೇಕು, rayaru ಮಂತ್ರನ ಹೇಳ್ತಿರ್ತೀರ, negative thoughts ಓಡ್ತಾ ಇರುತ್ತೆ ನಿಮ್ಮ ಮೈಂಡಲ್ಲಿ. ಆವಾಗ ಅದು ಮೈಂಡಲ್ಲಿ ನೀವಾಗ ನೀವು ನೆನ್ಪು ಮಾಡಿ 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 ಮೈಂಡ್ಗೆ rayaru ಅಂದಿದ ತಕ್ಷಣ negative thoughts, negative thoughts ಅಂದಿದ ತಕ್ಷಣ rayaru ಅಂತ ಫಿಕ್ಸ್ ಆಗಿಬಿಟ್ಟಿರುತ್ತೆ ಮೈಂಡು. ಮೈಂಡನ್ನ ಫಸ್ಟು ನೀವು ಪ್ರಿಪೇರ್ ಮಾಡಬೇಕು, ಚೇಂಜ್ ಮಾಡಬೇಕು. ಅದರಿಂದ ಮಾತ್ರ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುವಂಥದ್ದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.